ಕನ್ನಡ ಕಿರುತೆರೆಗೆ ಮತ್ತೊಂದು ಆಘಾತ. comedy ಕಿಲಾಡಿಗಳು ಖ್ಯಾತಿಯ rakeshpoojary ನಿಧನರಾಗಿದ್ದಾರೆ. ಎಲ್ಲರನ್ನೂ ನಗಿಸುತ್ತಾ ನಗುತ್ತಾ ಇದ್ದವರು, ಬಡ ಕುಟುಂಬದಿಂದ ಬಂದವರು, ಕಷ್ಟದ ಜೀವನದಲ್ಲೇ ಬೆಳೆದು ತುಂಬ ಅವಮಾನಗಳನ್ನ ಮೆಟ್ಟಿ ನಿಂತಿ ಹಾಸ್ಯದ ಮೂಲಕ ಎಲ್ಲರ ಮನಗೆದ್ದಿದ್ದರು. comedy ಕಿಲಾಡಿಗಳು ಮೂಲಕ ಮನೆ ಮನೆ ಮಾತಾಗಿದ್ದರು. ಈಗ ಹಠಾತ್ ನಿಧನರಾಗಿದ್ದಾರೆ ಅಂದ್ರೆ ಯಾರು ಕೂಡ ನಂಬಲು ಸಾಧ್ಯವಿಲ್ಲ. ಹಾಗಂತ ಇದು ವದಂತಿಯಲ್ಲ, ನಂಬಲು ಅಸಾಧ್ಯವೆನಿಸಿದರೂ ನಂಬಲೇಬೇಕಾದ ಕಟು ಸತ್ಯ. ಹೌದು ಸ್ನೇಹಿತರೆ, ಆರೋಗ್ಯವಾಗಿದ್ದ ನಟ rakeshpoojary ಇನ್ನು ಬಾಳಿ ಬದುಕಬೇಕಿದ್ದವರು ಈಗ ಹೃದಯಾಘಾತದಿಂದ ನಿಧನರಾಗಿದ್ದಾರೆ. ಬಾರದ ಲೋಕಕ್ಕೆ ಪಯಣ ಬೆಳೆಸಿದ ನಗುಮುಖದ ರಾಕೇಶ್ ಸಾವಿಗೂ ಮುನ್ನ ಆಗಿದ್ದೇನು? ಹೌದು, ಕನ್ನಡ ಚಿತ್ರರಂಗ ರಂಗಭೂಮಿ ಉದಯೋನ್ಮುಖ ನಟನನ್ನು ಕಳೆದುಕೊಂಡಿದೆ. ಹೃದಯಾಘಾತಕ್ಕೆ ನಗುಮುಖದ ಸರಳ ವ್ಯಕ್ತಿತ್ವದ rakeshpoojary ಬಲಿಯಾಗಿದ್ದಾರೆ. comedy ಕಿಲಾಡಿಗಳು ಸೀಸನ್ 3ರ ವಿನ್ನರ್ ಆಗಿರುವಂತ rakeshpoojary ಅವರು ಕೇವಲ 33ರ ಚಿಕ್ಕ ವಯಸ್ಸಿನಲ್ಲೇ ಇಹಲೋಕವನ್ನು ತ್ಯಜಿಸಿದ್ದಾರೆ. ಅಷ್ಟಕ್ಕೂ ಆಗಿದ್ದೇನು? ಮೂಲಗಳ ಪ್ರಕಾರ ಅವರು ಉಡುಪಿಯ ಕಾರ್ಕಳದ ನಿಟ್ಟಿ ಗ್ರಾಮದಲ್ಲಿ ನಿನ್ನೆ ಸ್ನೇಹಿತನ ಮದುವೆಯ ಮೆಹಂದಿ ಕಾರ್ಯಕ್ರಮದಲ್ಲಿ ದಿಢೀರಾಗಿ BP low ಆಗಿ ಕುಸಿದು ಬಿದ್ದಿದ್ದಾರೆ. ಆ ಕೂಡಲೇ ಅವರನ್ನ ಆಸ್ಪತ್ರೆಗೆ ಕರೆದುಕೊಂಡು ಹೋಗಲಾಗಿದೆ. ಆದರೆ rakeshpoojary ಅವರು ಚಿಕಿತ್ಸೆಗೆ ಸ್ಪಂದಿಸದೆ ಹೃದಯಾಘಾತದಿಂದ ನಿಧನರಾಗಿದ್ದಾರೆ. ಇನ್ನು rakeshpoojary ಅವರು ಮೂಲತಃ ಉಡುಪಿಯವರು. ಇವರ ತಂದೆ ದಿನಕರ್ ಪೂಜಾರಿ ಹಾಗೂ ತಾಯಿ ಶಾಂಭವಿ. rakeshpoojary ಅವರಿಗೆ ಒಬ್ಬಳು ತಂಗಿ ಕೂಡ ಇದ್ದಾರೆ. rakeshpoojary ಅವರು ತಮ್ಮ ತಂಗಿಯ ಮದುವೆ ಬಗ್ಗೆ ದೊಡ್ಡ ಕನಸು ಇಟ್ಟುಕೊಂಡಿದ್ರಂತೆ. ಅಲ್ಲದೆ ಅದ್ದೂರಿಯಾಗಿ ಮದುವೆ ಮಾಡುವ ತಯಾರಿ ಕೂಡ ನಡೆಸಿದ್ರಂತೆ. ತಂಗಿ ಮದುವೆಯ ನಂತರ ತಾನು ಮದುವೆಯಾಗುವುದಾಗಿ ಸ್ನೇಹಿತರ ಬಳಿ ಹೇಳಿಕೊಂಡಿದ್ರಂತೆ. ಆದರೆ ಮನೆಗೆ ಆಧಾರವಾಗಿದ್ದ rakeshpoojary ತಾಯಿ ಮತ್ತು ತಂಗಿಯನ್ನ ಅಗಲಿದ್ದಾರೆ. rakeshpoojary ಅವರು ಜೀವನದಲ್ಲಿ ಸಾಕಷ್ಟು ಕಷ್ಟಗಳನ್ನ ಅನುಭವಿಸಿದವರು. rakeshpoojary ಅವರಿಗೆ ಮೊದಲು ಯಶಸ್ಸು ಸಿಕ್ಕಿದ್ದು comedy ಕಿಲಾಡಿಗಳು ಸೀಸನ್ 3ಯಲ್ಲಿ. ಇನ್ನು rakeshpoojary ಅವರಿಗೆ ಯಾವುದೇ ತರ ಆರೋಗ್ಯ ಸಮಸ್ಯೆ ಇರಲಿಲ್ಲ, ಆಕ್ಟಿವ್ ಆಗಿರ್ತಿದ್ರು. ಯಾವಾಗ್ಲೂ ಅವರು ನಗುನಗುತ್ತಾ ಖುಷಿ ಖುಷಿಯಾಗಿ, ಜೊತೆಗಿದ್ದವ್ರನ್ನು ಸಮೇತ ಖುಷಿ ಖುಷಿಯಾಗಿರೋಕೆ ಇಷ್ಟಪಡ್ತಾ ಇದ್ರು. ಅಷ್ಟೇ ಅಲ್ಲ, ಅವರು ಸಿನಿಮಾದಲ್ಲಾಗ್ಲಿ ಸೀರಿಯಲ್ಗಳಾಗ್ಲಿ ಯಾವಾಗ್ಲೂ ಆಕ್ಟಿವ್ ಆಗಿರ್ತಾ ಇದ್ರು, ಎನರ್ಜಿ ಆಗಿರ್ತಾ ಇದ್ರು ಅಂತ ಅವರ ಸ್ನೇಹಿತರು ಹೇಳ್ತಾರೆ. ಇನ್ನು ರಾಕೇಶ್ ಅವರು ತಮ್ಮ ನಟನಾ ಪಯಣ ಆರಂಭಿಸಿದ್ದು ಚೈತನ್ಯ ಕಲಾವಿದರು ನಾಟಕ ತಂಡದ ಮೂಲಕ. ಬಳಿಕ 2014ರಲ್ಲಿ ಖಾಸಗಿ ಚಾನೆಲ್ನಲ್ಲಿ ಕಡ್ಲೆ ಬಾಜಿಲ್ ಎಂಬ ತುಳು ರಿಯಾಲಿಟಿ ಶೋಗಳ ಮೂಲಕ ಅನೇಕ ಜನರ ಮನ ಗೆದ್ದಿದ್ದರು. ನಂತರ ಹಲವು ಸಿನಿಮಾಗಳಿಗೆ ಆಡಿಷನ್ ನೀಡಿದ್ರು. ಅಂದರೆ ಸುಮಾರು 150ಕ್ಕೂ ಹೆಚ್ಚು ಆಡಿಷನ್ ನೀಡಿದ್ದಾರೆ.
ರಾಕೇಶ್ ಪೂಜಾರಿ ಅವರು 2018ರಲ್ಲಿ ಜೀ ಕನ್ನಡ comedy ಕಿಲಾಡಿಗಳು ಸೀಸನ್ 2 ಶೋಗೆ ಸೆಲೆಕ್ಷನ್ ಕೂಡ ಆಗಿದ್ರು. ಅದೇ ಸೀಸನ್ನಲ್ಲಿ ರನ್ನರ್ ಅಪ್ ಕೂಡ ಆಗಿದ್ರು. ಅದಾದ್ಮೇಲೆ 2020ರಲ್ಲಿ comedy ಕಿಲಾಡಿಗಳು ಸೀಸನ್ 3ಯಲ್ಲಿ ವಿನ್ನರ್ ಕೂಡ ಆಗ್ತಾರೆ. ಹೀಗೆ ಅವರು ಅನೇಕ ಹೆಸರನ್ನ ಮಾಡ್ತಾರೆ, ಮನೆ ಮನೆ ಮಗನಾಗ್ತಾರೆ. ರಾಕೇಶ್ ಅವರು ಕನ್ನಡ ಮತ್ತು ತುಳುವಿನಲ್ಲಿ ಸಾಕಷ್ಟು ಸಿನಿಮಾಗಳಲ್ಲಿ ಕೂಡ ನಟನೆ ಮಾಡಿದ್ದಾರೆ. ಹಾಗೆ ನೋಡೋದಾದ್ರೆ ಕನ್ನಡದಲ್ಲಿ ಫೈಲ್ವಾನು, ಇದೆಂತ ಲೋಕವಯ್ಯ ಹೀಗೆ ಚಿತ್ರಗಳಲ್ಲಿ ನಟಿಸಿದ್ದಾರೆ. ರಾಕೇಶ್ ಪೂಜಾರಿ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಎಂದು ಬಯಸೋಣ.